ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 6ರಿಂದ 12ನೇ ತರಗತಿ ಸರ್ಕಾರಿ ವಿಜ್ಞಾನ ಪುಸ್ತಕಗಳಲ್ಲಿನ ಮೋಸ್ಟ್ ಇಂಪಾರ್ಟೆಂಟ್ 100 ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಪ್ರತಿ 100 ಪ್ರಶ್ನೆಗಳು ಕೂಡ, ಈ ಎಲ್ಲ 100 ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಇರ್ತಿದೆ, ಭೂಮಿಗೆ ವಾಯುಮಂಡಲದ ಅತಿ ಕೆಳಗಿನ ವಲಯ ಯಾವುದು? ಸರಿಯಾದ ಉತ್ತರ option A troposphere. Option A is the right answer. ಭೂಮಿಯಲ್ಲಿ ವಾಯುಮಂಡಲದ ಅತಿ ಕೆಳಗಿನ ವಲಯ ಇದು ಟ್ರೋಪೋಸ್ಫಿಯರ್. ಓಜೋನ್ ಪದರವು ಕೆಳಗಿನ ಯಾವ ವಲಯದಲ್ಲಿ ಕಂಡುಬರುತ್ತದೆ? ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಟ್ರಾಟೋಸ್ಫಿಯರ್. ಓಜೋನ್ ಪದರ ಇದೆಯಲ್ಲ, ಈ ಓಜೋನ್ ಪದರ ಎಲ್ಲಿ ಕಂಡುಬರುತ್ತೆ ಕೇಳಿದ್ರೆ ಸ್ಟ್ರಾಟೋಸ್ಫಿಯರ್ನಲ್ಲಿ ಕಂಡುಬರುವಂಥದ್ದು. ಈ ಕೆಳಗಿನ ಯಾವ ವಲಯದಲ್ಲಿ ಉಲ್ಕೆಗಳು ಉರಿಯುತ್ತವೆ? ಉಲ್ಕೆಗಳು ಎಂಟ್ರಿ ಆದಾಗ, ಭೂಮಿಯ ಯಾವುದೋ ಒಂದು ವಲಯಕ್ಕೆ ಉಲ್ಕೆಗಳು ಎಂಟ್ರಿ ಆಗ್ತವಲ್ಲ, ಸಾಮಾನ್ಯವಾಗಿ ಅದು ಕಾಯ ರೂಪದಲ್ಲಿರ್ತವೆ. ಉಲ್ಕೆಗಳು ಈ ರೀತಿ ಎಂಟ್ರಿ ಆದಾಗ ಅವು ಯಾವುದೋ ಒಂದು ಪರ್ಟಿಕ್ಯುಲರ್ ವಲಯಕ್ಕೆ ಬಂದು ಸೇರಿದ ನಂತರ ಬಂದಾಗ ಅವು ಉರಿಯಲಿಕ್ಕೆ ಶುರು ಆಗ್ತವೆ, ಉರಿಯಲು ಪ್ರಾರಂಭಿಸ್ತವೆ. ಹಾಗಾದರೆ ಆ ವಲಯ ಯಾವುದು ಕೇಳಿದರೆ ಸರಿಯಾದ ಉತ್ತರ mesosphere. Option C is the right answer, mesosphere. ಈ ಕೆಳಗಿನ ಯಾವ ವಲಯದಲ್ಲಿ ಅಯಾನುಗಳು ಕಂಡುಬಂದು ವೈರ್ಲೆಸ್ ಸಂಚಾರಕ್ಕೆ ಸಹಾಯ ಮಾಡುತ್ತೆ? ನೋಡಿ, ವೈರ್ಲೆಸ್ ಸಂಚಾರ ಸಾಮಾನ್ಯವಾಗಿ ಮೊಬೈಲ್, ಟಿವಿ ಮೊದಲಾದ ಎಲೆಕ್ಟ್ರಾನಿಕ್ ಉಪಕರಣಗಳ ವೈರ್ಲೆಸ್ ಸಂಚಾರಕ್ಕೆ, ವೈರ್ ಇಲ್ಲದೆ, ತಂತಿ ಇಲ್ಲದೆ ಸಂಚಾರ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ. ಸರಿಯಾದ ಉತ್ತರ thermosphere. Thermosphere, option D is the right answer, thermosphere. ಈ ಕೆಳಗಿನ ಯಾವ ಪದರವು ಭೂಮಿಯಿಂದ ಅತಿ ಎತ್ತರದ ಮೇಲ್ಮೈಯಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಅತಿ ಎತ್ತರದಲ್ಲಿ ಕಂಡುಬರುವಂಥದ್ದು exosphere. Option C is the right answer, exosphere. Option C is the right answer. ಭೂಮಿಯಿಂದ 10ರಿಂದ 50 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಕಂಡುಬರುವ ವಲಯ ಯಾವುದು? ಸರಿಯಾದ ಉತ್ತರ stratosphere. Option B is the right answer, stratosphere. ವಾಯುಮಂಡಲದ ಆರ್ದ್ರತೆಯನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ ಹೈಗ್ರೋಮೀಟರ್. ಹೈಗ್ರೋಮೀಟರ್, ಹೈಡ್ರೋಮೀಟರ್ ಅಲ್ಲ, hygrometer. Option D is the right answer. ವಾಯುಮಂಡಲದ ಈ ಕೆಳಗಿನ ಯಾವ ವಲಯದಲ್ಲಿ ವಿಮಾನಗಳ ಹಾರಾಟ ನಡೆಸ್ತವೆ? ವಿಮಾನಗಳು ಹಾರಾಟ ನಡೆಸ್ತವೆ. ಇಂಪಾರ್ಟೆಂಟ್ ಕ್ವಶನ್, ಇದನ್ನು ಕೂಡ ತುಂಬ ಸರಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ stratosphere. Option C is the right answer, stratosphere. Ozone ಪದರವು ಸೂರ್ಯನಿಂದ ಬರುವ ಈ ಕೆಳಗಿನ ಯಾವ ಕಿರಣಗಳಿಂದ ರಕ್ಷಣೆ ನೀಡ್ತವೆ? ಸರಿಯಾದ ಉತ್ತರ ಅಲ್ಟ್ರಾವೈಲೆಟ್. ಅಲ್ಟ್ರಾವೈಲೆಟ್ ಅಥವಾ ಅತಿ ನೇರಳೆ ಕಿರಣಗಳು ಅಂತ ಕೂಡ ಕರೀತಾರೆ ಇದನ್ನು.
ಅತಿ ನೇರಳೆ ಕಿರಣಗಳು. ಈ ಅಲ್ಟ್ರಾವೈಲೆಟ್ ಅಥವಾ ಅತಿ ನೇರಳೆ ಕಿರಣಗಳಿಂದ ಓಜೋನ್ ಪದರವು ಭೂಮಿಯನ್ನು ರಕ್ಷಣೆ ಮಾಡುತ್ತೆ. ಈ ಕೆಳಗಿನ ಯಾವ ಪದರದಲ್ಲಿ ಮಳೆ, ಗಾಳಿ, ಬಿರುಗಾಳಿ, ಮಿಂಚು, ಗುಡುಗು ಉಂಟಾಗುತ್ತೆ? This question is also most often asked question. ತುಂಬ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ troposphere. Option A is the right answer, troposphere. Troposphere ಮತ್ತು ಸ್ಟ್ರಾಟೋಸ್ಫಿಯರ್ ನಡುವಿನ ಗಡಿಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಟ್ರೋಪೋಪಾಸ್ ಅಂತ ಕರೀತಾರೆ. Tropopause. Option A is the right answer. Troposphere ಮತ್ತು ಸ್ಟ್ರಾಟೋಸ್ಫಿಯರ್ ನಡುವಿನ ಗಡಿ ಇದು ಟ್ರೋಪೋಪಾಸ್. ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದ ವಾಯುಮಂಡಲದ ಪದರ ಯಾವುದು? ಸರಿಯಾದ ಉತ್ತರ ಟ್ರೋಪೋಸ್ಫಿಯರ್. ಎಲ್ಲ ವಲಯಗಳಲ್ಲಿಯೂ ಅತ್ಯಂತ ಹೆಚ್ಚು ಅವಶ್ಯಕವಾದ ಒಂದು ವಲಯ ಇದು ಟ್ರೋಪೋಸ್ಫಿಯರ್. ಈ ಕೆಳಗಿನ ಯಾವ ವಾಯುಮಂಡಲದ ಪದರವು ಮೋಡಗಳಿಂದ ಮುಕ್ತವಾಗಿದೆ? ಮೋಡಗಳಿಲ್ಲ ಇಲ್ಲಿ. ಸರಿಯಾದ ಉತ್ತರ stratosphere. Option B is the right answer, stratosphere. ಭೂಮಿಯ ವಾತಾವರಣದಲ್ಲಿ ಈ ಕೆಳಗಿನ ಯಾವ ಅನಿಲಗಳು ಪ್ರಮುಖವಾಗಿ ಇವೆ? ಸರಿಯಾದ ಉತ್ತರ ಆಕ್ಸಿಜನ್ ಮತ್ತು ನೈಟ್ರೋಜನ್. ಆಕ್ಸಿಜನ್ ಮತ್ತು ನೈಟ್ರೋಜನ್. ನೋಡಿ, ನಾವು ಪರ್ಸೆಂಟೇಜ್ ನೋಡ್ತಾ ಹೋದರೆ ಆಕ್ಸಿಜನ್ 21% ಇದ್ದರೆ ನೈಟ್ರೋಜನ್ 78% ಇದೆ. ರೇಡಿಯೋ ಪ್ರಸಾರಕ್ಕೆ ಅನುಕೂಲ ಮಾಡುವ ವಾಯುಮಂಡಲದ ಪದರ ಯಾವುದು? ಸರಿಯಾದ ಉತ್ತರ thermosphere. Option D is the right answer, thermosphere. ವಾಯುಮಂಡಲದಲ್ಲಿ ಈ ಕೆಳಗಿನ ಯಾವ ಹಸಿರುಮನೆ ಅನಿಲ ಅಧಿಕವಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ವಾಟರ್ ವೇಪರ್. ವಾಟರ್ ವೇಪರ್ ಅಥವಾ ನೀರಾವಿ ವಾಯುಮಂಡಲದ ಪದರದಲ್ಲಿ ಕಂಡುಬರುವಂಥ ಅತಿ ಹೆಚ್ಚು ಕಂಡುಬರುವಂಥ ಹಸಿರು ಮನೆ ಅನಿಲ ಇದು. Option C is the right answer. ವಾಯುಮಂಡಲದಲ್ಲಿ ಆರ್ಗಾನ್ ಎಷ್ಟು ಪ್ರತಿಶತ ಇರುತ್ತೆ? ಸರಿಯಾದ ಉತ್ತರ 1% ಇರುತ್ತೆ. ನೋಡಿ, ವಾಯುಮಂಡಲದಲ್ಲಿ ಆರ್ಗಾನ್, ನಿಯಾನ್, ಕ್ರಿಪ್ಟಾನ್, ಕ್ಸೆನಾನ್ ಇವೆಲ್ಲ ಇರ್ತವೆ. ಸೊ ಇದರಲ್ಲಿ ಆರ್ಗಾನ್ ಇದೆಯಲ್ಲ, ಇದು 1% ಇರುತ್ತೆ. ಸ್ನೇಹಿತರೆ, ಭೂಮಿಯ ವಲಯಗಳ ಬಗ್ಗೆ ಮಾತಾಡ್ತಾ ಹೋದರೆ ಇದನ್ನು ನಾವು ಭೂಮಿ ಅಂತ ಕನ್ಸಿಡರ್ ಮಾಡಿದ್ರೆ, ವಲಯಗಳು ಯಾವ ರೀತಿಯಾಗಿ ಕಂಡು ಬರ್ತವೆ, ಭೂಮಿಯ ಹತ್ತಿರದಲ್ಲಿರುವ ವಲಯ, ಈ ಥರ ಯಾವ ವಲಯಗಳು ಕಂಡು ಬರ್ತವೆ ಅಂತ ನೋಡಿದ್ರೆ ಮೊದಲಿಗೆ ಕಂಡುಬರುವ ವಲಯ ಟ್ರೋಪೋಸ್ಫಿಯರ್. ಟ್ರೋಪೋಸ್ಫಿಯರ್ನ ನಂತರ ಸ್ಟ್ರಾಟೋಸ್ಫಿಯರ್. ಸ್ಟ್ರಾಟೋಸ್ಫಿಯರ್, ಆ ನಂತರ ಮಿಸೋಸ್ಫಿಯರ್.
ಮಿಸೋಸ್ಪಿಯರ್ನ ನಂತರ ಥರ್ಮೋಸ್ಪಿಯರ್. ಥರ್ಮೋಸ್ಪಿಯರ್. ನೆಕ್ಸ್ಟ್ ಅಯಾನುಮಂಡಲ, ಅಯೋನೋಸ್ಪಿಯರ್. ಕೊನೆಯದು ಎಕ್ಸೋಸ್ಪಿಯರ್. ಈ ರೀತಿಯಾಗಿ ಭೂಮಿಯ ಹತ್ತಿರದ ಟ್ರೋಪೋಸ್ಪಿಯರ್, ನಂತರ ಸ್ಟ್ರಾಟೋಸ್ಪಿಯರ್, ಮಿಸೋಸ್ಪಿಯರ್, ಥರ್ಮೋಸ್ಪಿಯರ್, ಅಯೋನೋಸ್ಪಿಯರ್ ಮತ್ತು ಎಕ್ಸೋಸ್ಪಿಯರ್ ಇರುತ್ತೆ. ಬಹಳ ಮುಖ್ಯವಾಗಿ ಟ್ರೋಪೋಸ್ಪಿಯರಲ್ಲಿ ಏನಾಗುತ್ತೆ ನೋಡಿದ್ರೆ, ಟ್ರೋಪೋಸ್ಪಿಯರ್ನಲ್ಲಿ ಒತ್ತಡ, ಮಾರುತ, ಮೋಡ, ಮಿಂಚು, ಗುಡುಗು, ಕಾಮನಬಿಲ್ಲು, ಮಳೆ, ಉಷ್ಣತೆ, ವಾಯು ಸಾರಿಗೆ ಇವೆಲ್ಲ ಆಗುತ್ತೆ ಟ್ರೋಪೋಸ್ಪಿಯರ್. ಸ್ಟ್ರಾಟೋಸ್ಪಿಯರ್ನಲ್ಲಿ ಹಾಗಾದರೆ ವಿಮಾನಗಳ ಹಾರಾಟ, ಇಲ್ಲಿ ಮೋಡ ಇರೋದಿಲ್ಲ, ಇಲ್ಲಿ ಮೋಡಗಳು ಕಂಡುಬರೋದಿಲ್ಲ, ವಿಮಾನಗಳ ಹಾರಾಟಕ್ಕೆ ವಿಶೇಷವಾಗಿ ಕಂಡುಬರುತ್ತೆ. ಮಿಸೋಸ್ಪಿಯರ್ನಲ್ಲಿ ಅತಿ ಶೀತ ವಲಯ ಇದು ಮಿಸೋಸ್ಪಿಯರ್. ಇನ್ನು ಥರ್ಮೋಸ್ಪಿಯರ್ ಇದೆಯಲ್ಲ, ಇಲ್ಲಿ ಎರಡು ರೀತಿಯ ವಲಯ ಇರುತ್ತೆ, ಒಂದು ಬಾಹ್ಯ ವಲಯ, ಇನ್ನೊಂದು ಅಯಾನು ವಲಯ ಅಂತೇಳಿ. ಇನ್ನು ಅಯಾನು ವಲಯವನ್ನು ನೋಡಿದ್ರೆ ಇಲ್ಲಿ ಅಂತರಿಕ್ಷ ಬಾಹ್ಯಾಕಾಶ ನಿಲ್ದಾಣವಿದೆ, ಇಲ್ಲಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಇದೆ ಅಯಾನು ವಲಯದಲ್ಲಿ. ಎಕ್ಸೋಸ್ಪಿಯರ್ ಅತ್ಯಂತ ಹೊರಗಿನ ವಲಯ, ಇಲ್ಲಿ ಕಾಂತತ್ವ ವಲಯ ಅಂತ ಕೂಡ ಇದನ್ನ ಕರೀತಾರೆ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಮಾನವನ ಕಣ್ಣಿನ ಅತ್ಯಂತ ಹೊರ ಪದರ ಯಾವುದು? ಮಾನವನ ಕಣ್ಣಿನಲ್ಲಿರುವಂತಹ ಅತ್ಯಂತ ಹೊರ ಪದರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಕ್ಲೀರಾ. ಮಾನವನ ಕಣ್ಣಿನ ಅತ್ಯಂತ ಹೊರ ಪದರ ಸ್ಕ್ಲೀರಾ, ಇದು ಗಟ್ಟಿಯಾದ ಬಿಳಿಯ ಪದರವಾಗಿದೆ. ಗಟ್ಟಿಯಾದ ಬಿಳಿಯ ಪದರ ಇದುವೇ ಸ್ಕ್ಲೀರಾ. ಇದು ಅತ್ಯಂತ ಹೊರ ಪದರ ಕೂಡ ಹೌದು. ಮಾನವನ ಕಣ್ಣಿನ ಯಾವ ಭಾಗ ಕಣ್ಣನ್ನು ಪ್ರವೇಶಿಸುವ ಬೆಳಕನ್ನು ನಿಯಂತ್ರಿಸುತ್ತೆ? ಸರಿಯಾದ ಉತ್ತರ iris. Option D is the right answer. Iris ಇದು ಕಣ್ಣಿನ ಬಣ್ಣಕ್ಕೆ ಕೂಡ ಕಾರಣ. ಕಣ್ಣಿನ ಬಣ್ಣಕ್ಕೆ ಕಾರಣ ಅಂದರೆ ಕೆಲವೊಬ್ಬರ ಕಣ್ಣುಗಳು ಕಂದು ಬಣ್ಣದಲ್ಲಿಯೋ ಕಪ್ಪು ಬಣ್ಣದಲ್ಲಿಯೋ ಬೇರೆ ಬೇರೆ ಗ್ರೀನಿಶ್ ಕಲರ್ ಈ ರೀತಿ ಇರುತ್ತಲ್ಲ, ಇದಕ್ಕೆ ಕಾರಣ ಕಣ್ಣಿನಲ್ಲಿನ ಐರಿಸ್ನ ಬಣ್ಣವೇ ಕಾರಣ ಆಗಿರುತ್ತೆ. ಈ ಐರಿಸ್ ಮಾನವನ ಕಣ್ಣನ್ನು ಪ್ರವೇಶಿಸುವಂತಹ ಬೆಳಕನ್ನು ಕೂಡ ನಿಯಂತ್ರಣ ಮಾಡುತ್ತೆ. ಮನುಷ್ಯನ ಕಣ್ಣಿನ ಯಾವ ಭಾಗವು ಫೋಟೋ ರಿಸೆಪ್ಟರ್ ಕೋಶಗಳನ್ನು ಒಳಗೊಂಡಿದೆ? ಫೋಟೋ ರಿಸೆಪ್ಟರ್ ಕೋಶಗಳನ್ನು ಯಾವುದು ಒಳಗೊಂಡಿರುವಂಥದ್ದು? ಸರಿಯಾದ ಉತ್ತರ retina. Option A is the right answer, retina. ಇದು ದೃಷ್ಟಿಗೆ ಜವಾಬ್ದಾರಿಯ ಕೂಡ ಆಗಿರುತ್ತೆ. ಮಾನವನ ದೃಷ್ಟಿಗೆ ಜವಾಬ್ದಾರಿ ಕೂಡ ಹೌದು.
ಮಾನವನಲ್ಲಿ ಕಣ್ಣಿನಲ್ಲಿ ಲೆನ್ಸ್ನ ಕಾರ್ಯವೇನು? ಮಾನವನ ಕಣ್ಣಿನಲ್ಲಿ ಲೆನ್ಸ್ ಇರುತ್ತಲ್ಲ, ಇದರ ಕೆಲಸ ಏನು? ಸರಿಯಾದ ಉತ್ತರ ಬೆಳಕು ಚದುರಿಸಿ ರೆಟಿನಾ ಮೇಲೆ ತಲುಪಿಸುವುದು. ಬೆಳಕನ್ನು ಚದುರಿಸಿ ರೆಟಿನಾ ಮೇಲೆ ಅದನ್ನು ತಲುಪಿಸುತ್ತೆ. ಮಾನವ ಕಣ್ಣಿನ ಯಾವ ಭಾಗವು ಜಲೀಯ ದ್ರವ್ಯವನ್ನು ಉತ್ಪಾದನೆ ಮಾಡುತ್ತೆ? ಕಣ್ಣೀರಿರುತ್ತಲ್ಲ, ಇದನ್ನು ಉತ್ಪಾದನೆ ಮಾಡುತ್ತೆ. ಸರಿ ಉತ್ತರ ciliary body. Option C is the right answer, ciliary body. ಮಾನವನ ಕಣ್ಣಿನ ಯಾವ ಭಾಗವನ್ನು ಸಾಮಾನ್ಯವಾಗಿ ಬ್ಲೈಂಡ್ ಸ್ಪಾಟ್ ಅಂತ ಕರೀತಾರೆ? Blind spot. ಸರಿಯಾದ ಉತ್ತರ optic disc. Option D is the right answer, optic disc. ಇದನ್ನು ಅಂಧ ಸ್ಥಾನ ಅಂತ ಕೂಡ ಕರೀತಾರೆ. ಕಣ್ಣಿನ ಯಾವ ಸಂರಚನೆಯಲ್ಲಿ ಬಣ್ಣಗಳ ದೃಷ್ಟಿಗಳನ್ನು ಕೇಂದ್ರೀಕರಿಸಲು ಸಹಕಾರಿಯಾಗಿದೆ? ಸರಿಯಾದ ಉತ್ತರ fovea. Option A is the right answer, fovea. ಇಲ್ಲಿ ಅತಿ ಹೆಚ್ಚು ಕೋನ್ಗಳಿರ್ತವೆ, ಅತಿ ಹೆಚ್ಚು ಕೋನ್ಸ್ ಇರುತ್ತವೆ. ಮನುಷ್ಯನ ಕಣ್ಣಿನಲ್ಲಿ ಜಲೀಯ ದ್ರವ್ಯದ ಕಾರ್ಯ ಏನು? ಜಲೀಯ ದ್ರವ್ಯದ ಕಾರ್ಯ ಏನು ಕೇಳಿದ್ರೆ ಇಂಟ್ರಾಕ್ಯುಲರ್ ಪ್ರೆಷರನ್ನು ರೆಗ್ಯುಲೇಟ್ ಮಾಡೋದು. ಬೆಳಕು ಕಣ್ಣಿಗೆ ಪ್ರವೇಶಿಸಿದಾಗ ಯಾವ ಭಾಗವು ಬೆಳಕನ್ನು ಅಪವರ್ತಿಸುತ್ತೆ? ಸರಿಯಾದ ಉತ್ತರ cornea. Option is the right answer, cornea. ಮನುಷ್ಯನ ಕಣ್ಣಿನಲ್ಲಿ ವಿಟ್ರಿಯಸ್ ಹ್ಯೂಮರ್ ಇದರ ಕೆಲಸ ಏನು? ವಿಟ್ರಿಯಸ್ ಹ್ಯೂಮರ್, ಸೊ ಇದರ ಕೆಲಸ ಕಣ್ಣಿನ ಆಕಾರವನ್ನು ನಿಯಂತ್ರಣ ಮಾಡೋದು, ಕಣ್ಣಿನ ಆಕಾರದ ನಿಯಂತ್ರಣ. Option C is the right answer. ಮನುಷ್ಯನಲ್ಲಿ ಕಣ್ಣಿನಲ್ಲಿ ತುಂಬಿಕೊಳ್ಳುವ ನೀರನ್ನು ಉತ್ಪಾದಿಸುವ ಅಂಗ ಯಾವುದು? ಸರಿಯಾದ ಉತ್ತರ ciliary body, sorry ciliary body. Option A is the right answer. ಕಣ್ಣಿನಲ್ಲಿ ಸ್ಕ್ಲೀರಾ ಇದರ ಕೆಲಸ ಏನು? ಸರಿ ಉತ್ತರ ಕಣ್ಣಿನ ರಕ್ಷಣೆ. ಕಣ್ಣಿನ ರಕ್ಷಣೆ, ಇದು ಕಣ್ಣಿನ ಹೊರಪದರವಾಗಿ ಕೆಲಸ ಮಾಡುತ್ತೆ, ಹೊರಪದರವಾಗಿ ಕೆಲಸ ಮಾಡುವುದು ಅದು ಸ್ಕ್ಲೀರಾ. ಕಣ್ಣಿನಲ್ಲಿ ಕಾರ್ನಿಯಾದ ವಕ್ರತೆಯನ್ನು ನಿಯಂತ್ರಿಸುವ ಸಂರಚನೆ ಯಾವುದು? ಸರಿಯಾದ ಉತ್ತರ ciliary body. Option C is the right answer. ಕಾರ್ನಿಯಾದ ವಕ್ರತೆಯನ್ನು ಇದು ನಿಯಂತ್ರಿಸುತ್ತೆ.
ಕಣ್ಣಿನಲ್ಲಿ ಕೋರಿಯಾಡ್ ಇದರ ಕಾರ್ಯ ಏನು? ಸರಿಯಾದ ಉತ್ತರ ರೆಟಿನಾಗೆ ಪೋಷಕಾಂಶಗಳನ್ನು ಒದಗಿಸುವುದು. ರೆಟಿನಾಗೆ ಪೋಷಕಾಂಶಗಳನ್ನು ಒದಗಿಸೋದು ಕೋರಿಯಾಡ್ನ ಕಾರ್ಯವಾಗಿದೆ. ಕಂಜಕ್ಟಿವಾ ಇದರ ಕೆಲಸ ಏನು? ಕಂಜಕ್ಟಿವಾದ ಕಾರ್ಯ ಏನು? ಸರಿಯಾದ ಉತ್ತರ ಲ್ಯೂಬ್ರಿಕೇಟಿಂಗ್ the I, ಅಂದರೆ ಕಣ್ಣಿಗೆ ಲ್ಯೂಬ್ರಿಕೇಟಿಂಗ್ ಮಾಡುವಂಥದ್ದು. Option C is the right answer. ಕಣ್ಣಿನ ಒಳಗೆ ಈ ಕೆಳಗಿನ ಯಾವ ಭಾಗ ಮೆಲಾನಿನ್ ಅನ್ನು ಸೃಷ್ಟಿ ಮಾಡುತ್ತೆ? ಸರಿಯಾದ ಉತ್ತರ ಕೋರೋಯಡ್ ಅಥವಾ choroid. Option D is the right answer. ಇದು ಕಣ್ಣಿನ ಒಳಗೆ ಬೆಳಕು ಚದರದಂತೆ ನೋಡಿಕೊಳ್ಳುತ್ತೆ. ಈ ಕೆಳಗಿನ ಯಾವ ಭಾಗವು ರೆಟಿನಾದ ಮೇಲೆ ಬೆಳಕನ್ನು ಕೇಂದ್ರೀಕರಿಸುತ್ತೆ? ಸರಿಯಾದ ಉತ್ತರ lens. Option B is the right answer. ಕಣ್ಣಿನ ಯಾವ ಭಾಗದಲ್ಲಿ ರಕ್ತವಾಹಕಗಳಿದ್ದು ಅದು ರೆಟಿನಾಗೆ ಪೋಷಕಾಂಶಗಳು ಮತ್ತು ಆಮ್ಲಜನಕವನ್ನು ಒದಗಿಸುತ್ತೆ? ಸರಿಯಾದ ಉತ್ತರ choroid. Option D is the right answer. ಬೇರೆ ಬೇರೆ ದೂರದಲ್ಲಿರುವ ವಸ್ತುಗಳನ್ನು ನೋಡಲು ಮನುಷ್ಯನ ಕಣ್ಣಿನ ಫೋಕಸ್ ನಿರ್ವಹಣೆ ಮಾಡುವಂತಹ ಭಾಗ ಯಾವುದು? ಸರಿಯಾದ ಉತ್ತರ lens. Option B is the right answer. ಮನುಷ್ಯನ ಕಣ್ಣಿನಲ್ಲಿ ಕಣ್ಣೀರು ಸೃಷ್ಟಿಸುವ ಭಾಗ ಯಾವುದು? ಸರಿಯಾದ ಉತ್ತರ lacrimal gland. Option D is the right answer, lacrimal gland. ಹೃದಯದ ಬಗೆಗಿನ ಅಧ್ಯಯನವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಕಾರ್ಡಿಯಾಲಜಿ ಅಂತ ಕರೀತಾರೆ. Option is the right answer, cardiology. ನೋಡಿ, ಥಾಮಸ್ ಲುಮಿಟ್ ಅವರು ಫಾದರ್ ಆಫ್ ಮಾಡರ್ನ್ ಕಾರ್ಡಿಯಾಲಜಿ ಅಂತೇಳಿ ಕರೆಸ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ವಯಸ್ಕ ಮನುಷ್ಯನ ಹೃದಯ ಎಷ್ಟು ತೂಕ ಇರುತ್ತೆ? ಸರಿಯಾದ ಉತ್ತರ 300 ಗ್ರಾಮ್ ಇರುತ್ತೆ. Option C is the right answer. ಹಾಗಾದರೆ ಮೆದುಳು ಎಷ್ಟು ತೂಕ ಇರುತ್ತೆ ಕೇಳಿದ್ರೆ 1400 ಗ್ರಾಮ್ ತೂಕ ಇರುತ್ತೆ. ಹೃದಯವನ್ನು ಆವರಿಸುವ ಪೊರೆಗೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಪೆರಿಕಾರ್ಡಿಯಂ ಅಂತ ಕರೀತಾರೆ. Option A is the right answer, pericardium. ರಕ್ತದ ಒತ್ತಡವನ್ನು ಅಳೆಯುವ ಮಾಪಕ ಯಾವುದು? ಸರಿ ಉತ್ತರ sphygmomanometer. Option B is the right answer, sphygmomanometer. ಇನ್ನು ಅಡ್ರಿನಲ್ ಗ್ರಂಥಿ ಇದೆಯಲ್ಲ, ಇದು BPಯನ್ನು ನಿಯಂತ್ರಣ ಮಾಡುತ್ತೆ. ಅಡ್ರಿನಲ್ ಗ್ರಂಥಿ ರಕ್ತದ ಒತ್ತಡ ಅಥವಾ ಬ್ಲಡ್ ಪ್ರೆಷರ್ ಅಥವಾ BP ನಿಯಂತ್ರಣ ಮಾಡುತ್ತೆ.
ಸಾಮಾನ್ಯ ವಯಸ್ಕ ವ್ಯಕ್ತಿಯ ರಕ್ತದ ಒತ್ತಡ ಎಷ್ಟಿರುತ್ತೆ? ಸರಿ ಉತ್ತರ 120/80 mm ಇರುತ್ತೆ. 120/80 ಇರುತ್ತೆ. Option C is the right answer. ರಕ್ತದ ಒತ್ತಡ. ಹೃದಯದ ಬಡಿತವನ್ನು ಅಳೆಯುವ ಮಾಪಕ ಯಾವುದು? ಸರಿಯಾದ ಉತ್ತರ stethoscope. Option C is the right answer. ಹೃದಯದ ಬಡಿತವನ್ನು ಉತ್ತೇಜಿಸುವ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ thyroxine. Option A is the right answer. ಇದು ಹೃದಯದ ಬಡಿತ, ಹಾರ್ಟ್ ಬೀಟನ್ನು ಉತ್ತೇಜನ ಮಾಡುತ್ತೆ. ಹೃದಯದ ಗತಿವಿಧಿಗಳನ್ನು ಅಳತೆ ಮಾಡುವ ಯಂತ್ರ ಯಾವುದು? ಸರಿಯಾದ ಉತ್ತರ ECG, electrocardiograph. Electrocardiograph ಇದು ಹೃದಯದ ಗತಿವಿಧಿಗಳನ್ನು ಅಳತೆ ಮಾಡುವಂತಹ ಒಂದು ಯಂತ್ರವಾಗಿದೆ. ಇನ್ನು ಮೆದುಳಿನ ಗತಿವಿಧಿ ಅಳತೆ ಮಾಡುವ ಯಂತ್ರ ಯಾವುದು ಕೇಳಿದ್ರೆ EEG, ಮೆದುಳಿಗೆ ಸಂಬಂಧಪಟ್ಟಂಥ ಒಂದು ಯಂತ್ರವಾಗಿದೆ ಇದು. ವೀನಸ್ ಹಾರ್ಟ್ ಇದು ಯಾವುದರ ಹೃದಯವನ್ನು ಕರೆಯುತ್ತಾರೆ? ವೀನಸ್ ಹಾರ್ಟ್ ಅಂತೇಳಿ ಯಾವುದರ ಹಾರ್ಟನ್ನು ಕರೀತಾರೆ? ಸರಿಯಾದ ಉತ್ತರ ಮೀನು. ಮೀನಿನ ಹಾರ್ಟನ್ನು ವೀನಸ್ ಹಾರ್ಟ್ ಅಂತ ಕರೀತಾರೆ. ಈ ಕೆಳಗಿನ ಯಾವುದನ್ನ ಹೃದಯದ ಪ್ರಾರಂಭಿಕ ಪೇಸ್ ಮೇಕರ್ ಅಂತ ಕರೀತಾರೆ? ಸರಿ ಉತ್ತರ SA node. Option A is the right answer. SA ನೋಡನ್ನು ಪ್ರಾರಂಭಿಕ ಪೇಸ್ ಮೇಕರ್ ಅಂತೇಳಿ ಕರೀತಾರೆ. ಇದನ್ನು ನ್ಯಾಚುರಲ್ ಪೇಸ್ ಮೇಕರ್ ಅಂತಲೂ ಕೂಡ ಕರೀತಾರೆ. Natural pacemaker. ರಕ್ತದ ಒತ್ತಡ ಹೆಚ್ಚಾಗೋದಕ್ಕೆ ಏನೆಂದು ಕರೆಯುತ್ತಾರೆ? ಸರಿ ಉತ್ತರ ಹೈಪರ್ ಟೆನ್ಷನ್ ಅಂತ ಕರೀತಾರೆ. Option A is the right answer. ರಕ್ತದ ಒತ್ತಡ BP, blood pressure ಹೆಚ್ಚಾಗೋದಕ್ಕೆ ಏನಂತ ಕರೀತಾರೆ? ಹೈಪರ್ ಟೆನ್ಷನ್ ಅಂತ ಕರೀತಾರೆ. ರಕ್ತದ ಒತ್ತಡ ಕಡಿಮೆ ಆಗೋದಕ್ಕೆ ಏನಂತ ಕರೀತಾರೆ ಹಾಗಾದರೆ? ಸರಿ ಉತ್ತರ ಹೈಪೋಟೆನ್ಷನ್ ಅಂತ ಕರೀತಾರೆ. Option B is the right answer, hypotension. ರಕ್ತದ ಒತ್ತಡ ಸಾಮಾನ್ಯಕ್ಕಿಂತ ಹೆಚ್ಚಾಗೋದಕ್ಕೆ ಏನಂತ ಕರೀತಾರೆ? ಸರಿ ಉತ್ತರ ಟೆಕಿಕಾರ್ಡಿಯಾ ಅಂತ ಕರೀತಾರೆ. ಟೆಕಿಕಾರ್ಡಿಯಾ, ಟೆಕಿಕಾರ್ಡಿಯಾ. ಕಡಿಮೆ ಆಗೋದಕ್ಕೆ ಬೆಡಿಕಾರ್ಡಿಯಾ ಅಂತ ಕರೀತಾರೆ. ರಕ್ತದ ಒತ್ತಡ ಅಥವಾ BP ಸಾಮಾನ್ಯಕ್ಕಿಂತ ಕಡಿಮೆ ಆದರೆ ಬೆಡಿಕಾರ್ಡಿಯಾ, ಸಾಮಾನ್ಯಕ್ಕಿಂತ ಹೆಚ್ಚಾದರೆ ಟೆಕಿಕಾರ್ಡಿಯಾ. ಮನುಷ್ಯನ ಒಂದು ಹೃದಯದ ಬಡಿತಕ್ಕೆ ತೆಗೆದುಕೊಳ್ಳುವ ಸಮಯ ಎಷ್ಟು? ಸರಿ ಉತ್ತರ 0.8 ಸೆಕೆಂಡ್, 0.8 ಸೆಕೆಂಡ್ಗಳು. Option B is the right answer.
ಜಾರ್ವಿಕ್ 7 ಎಂಬುದು ಏನು? ಸರಿಯಾದ ಉತ್ತರ ಇದು ಕೃತಕ ಹೃದಯವಾಗಿದೆ. Option B is the right answer. Jarvik 7 is a artificial heart, ಕೃತಕ ಹೃದಯ. ಇದು ಜಾರ್ವಿಕ್ ಎನ್ನುವಾತ ಸಂಶೋಧನೆ ಮಾಡ್ತಾನೆ, ಹಾಗಾಗಿ ಆತನ ಹೆಸರನ್ನ ಇಡಲಾಗಿದೆ. ಹೃದಯದಿಂದ ರಕ್ತವನ್ನು ಶರೀರದ ವಿಭಿನ್ನ ಅಂಗಗಳಿಗೆ ತೆಗೆದುಕೊಂಡು ಹೋಗುವುದು ಯಾವುದು? ಸರಿಯಾದ ಉತ್ತರ ಎ ಮತ್ತು ಬಿ ಎರಡು, ಧಮನಿಗಳು ಮತ್ತು ಆರ್ಟರೀಸ್ ಎರಡೂ ಕೂಡ ಹೃದಯದಿಂದ ರಕ್ತವನ್ನು ಶರೀರದ ವಿಭಿನ್ನ ಅಂಗಗಳಿಗೆ ತೆಗೆದುಕೊಂಡು ಹೋಗ್ತವೆ. ಮನುಷ್ಯನ ಹೃದಯದಲ್ಲಿ ರಕ್ತದಲ್ಲಿ RBC red blood cells ಕೆಂಪು ರಕ್ತ ಕಣಗಳು ಹೆಚ್ಚಾದರೆ ಯಾವ ರೋಗ ಬರುತ್ತೆ? ಸರಿ ಉತ್ತರ ಪಾಲಿಸೈಥಿಮಿಯಾ ಎನ್ನುವಂಥ ರೋಗ ಬರುತ್ತೆ. Option A is the right answer. ಮಾನವನ ದೇಹದಲ್ಲಿ RBC ಸಂಖ್ಯೆ ಕಡಿಮೆ ಆದರೆ, ರೆಡ್ ಬ್ಲಡ್ ಸೆಲ್ಸ್ ಕೆಂಪು ರಕ್ತ ಕಣಗಳ ಸಂಖ್ಯೆ ಕಡಿಮೆ ಆದರೆ ಯಾವ ರೋಗ ಬರುತ್ತೆ? ಸರಿಯಾದ ಉತ್ತರ ಅನೀಮಿಯಾ ಎನ್ನುವಂಥ ರೋಗ ಬರುತ್ತೆ, ರಕ್ತಹೀನತೆ, ಅನೀಮಿಯಾ. ಮಾನವ ಶರೀರದಲ್ಲಿ WBC white blood cells ಅಧಿಕ ಆದರೆ ಯಾವ ರೋಗ ಬರುತ್ತೆ? ಬಿಳಿ ರಕ್ತ ಕಣಗಳು ಹೆಚ್ಚಾದರೆ ಯಾವ ಕಾಯಿಲೆ ಬರುತ್ತೆ? ಸರಿಯಾದ ಉತ್ತರ ಲ್ಯುಕೇಮಿಯಾ ಅನ್ನುವಂಥ ರೋಗ ಬರುತ್ತೆ, leukaemia. Option D is the right answer. ಮಾನವ ಶರೀರದಲ್ಲಿ WBC white blood cells ಬಿಳಿ ರಕ್ತ ಕಣಗಳು ಕಡಿಮೆ ಆದರೆ ಯಾವ ರೋಗ ಬರುತ್ತೆ? ಸರಿಯಾದ ಉತ್ತರ ಲ್ಯುಕೋಪೀನಿಯಾ ಎನ್ನುವಂಥ ರೋಗ ಬರುತ್ತೆ, ಲ್ಯುಕೋಪೀನಿಯಾ. ಲ್ಯುಕೇಮಿಯಾ ಯಾವುದು? WBC ಹೆಚ್ಚಾದರೆ, ಬಿಳಿ ರಕ್ತ ಕಣಗಳು ಹೆಚ್ಚಾದರೆ. ಲ್ಯುಕೋಪೀನಿಯಾ ಅಂದರೆ WBC ಕಡಿಮೆ ಆದರೆ. ಮನುಷ್ಯನ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಧಿಕ ಆಗೋದಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಎಥಿರೋಸ್ಕ್ಲಿರೋಸಿಸ್ ಅಂತ ಕರೀತಾರೆ, ಎಥಿರೋಸ್ಕ್ಲಿರೋಸಿಸ್ ಅಂತ ಕರೀತಾರೆ. ಕೊಲೆಸ್ಟ್ರಾಲ್ ಅಥವಾ ಕೊಬ್ಬು ಹೆಚ್ಚಾಗೋದು ಮನುಷ್ಯನ ರಕ್ತದಲ್ಲಿ. ದೇಹದಲ್ಲಿ ರಕ್ತ ಸಂಚಾರದ ಅಧ್ಯಯನವನ್ನು ವಿಜ್ಞಾನದ ಯಾವ ಶಾಖೆ ಮಾಡುತ್ತೆ? ಸರಿಯಾದ ಉತ್ತರ ವಿಜ್ಞಾನದ ಆಂಟಿಯಾಲಜಿ ಶಾಖೆ ಮಾಡುತ್ತೆ, ಆಂಜಿಯಾಲಜಿ ಶಾಖೆ ಮಾಡುತ್ತೆ. Option A is the right answer. ಆಂಜಿಯಾಲಜಿಯ ಜನಕ ಅಂತೇಳಿ ಯಾರಿಗೆ ಕರೀತಾರೆ? ಸರಿ ಉತ್ತರ ವಿಲಿಯಂ ಹಾರ್ವೆ. ವಿಲಿಯಂ ಹಾರ್ವೆ ಅವರನ್ನ ಫಾದರ್ ಆಫ್ ಆಂಜಿಯಾಲಜಿ ಅಂತ ಕರೀತಾರೆ. ರಕ್ತದ ಬಗೆಗಿನ ಅಧ್ಯಯನವನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ haematology. Option A is the right answer. Study of human blood. ಒಂದು ನಿಮಿಷಕ್ಕೆ ಸಾಮಾನ್ಯ ಮನುಷ್ಯನ ಹೃದಯ ಎಷ್ಟು ಸಾರಿ ಹೊಡೆದುಕೊಳ್ಳುತ್ತೆ? ಸರಿಯಾದ ಉತ್ತರ 72 ಸಾರಿ ಹೊಡೆದುಕೊಳ್ಳುತ್ತೆ, 72 ಟೈಮ್ಸ್. ಮನುಷ್ಯನ ಹೃದಯದಲ್ಲಿ ಎಷ್ಟು ಕೋಣೆಗಳಿದ್ದಾವೆ? ಸರಿಯಾದ ಉತ್ತರ 4 ಕೋಣೆಗಳು.
ಮೀನುಗಳ ಹೃದಯದಲ್ಲಿ ಎಷ್ಟು ಕೋಣೆಗಳಿರ್ತವೆ? ಸರಿಯಾದ ಉತ್ತರ ಮೀನುಗಳ ಹೃದಯದಲ್ಲಿ 2 ಕೋಣೆಗಳಿರ್ತವೆ. ಆದರೆ ಡಾಲ್ಫಿನ್ ಇದಕ್ಕೆ ಅಪವಾದ, ಯಾಕಂದರೆ ಡಾಲ್ಫಿನ್ ಹೃದಯದಲ್ಲಿ 4 ಕೋಣೆಗಳಿರ್ತವೆ ಮತ್ತು ಬ್ಲೂ ವೇಲ್ ನೀಲಿ ತಿಮಿಂಗಿಲದ ಹೃದಯದಲ್ಲೂ ಕೂಡ 4 ಕೋಣೆಗಳಿರ್ತವೆ. ಸಾಮಾನ್ಯ ಮೀನಿನಲ್ಲಿ 2 ಕೋಣೆಗಳಿರ್ತವೆ. ಅತ್ಯಂತ ಹೆಚ್ಚು ಹೃದಯದ ಕೋಣೆಗಳು ಈ ಕೆಳಗಿನ ಯಾವುದರಲ್ಲಿ ಕಂಡುಬರುತ್ತೆ? ಸರಿ ಉತ್ತರ ಜಿರಳೆಗಳಲ್ಲಿ. ಗಮನಿಸಿ, ಜಿರಳೆಯ ಹೃದಯದಲ್ಲಿ 13 ಕೋಣೆಗಳಿವೆ. ನೋಡಕ್ಕೆ ಚಿಕ್ಕ ಜೀವಿ ಆದರೂ ಕೂಡ 13 ಕೋಣೆಗಳಿವೆ ಇದರ ಹಾರ್ಟಲ್ಲಿ. ಪ್ರಪಂಚದ ಮೊಟ್ಟ ಮೊದಲ ಕೃತಕ ಹೃದಯವನ್ನು ಕೆಳಗಿನ ಯಾರು ಜೋಡಿಸಿದ್ರು? ಸರಿಯಾದ ಉತ್ತರ Christian Barnard. Option is the right answer. Christian Barnard December 3, 1967ರಲ್ಲಿ first time heart ಸರ್ಜರಿಯನ್ನು ಮಾಡ್ತಾರೆ. ಕೃತಕ ಹೃದಯವನ್ನು ಫಸ್ಟ್ ಟೈಮ್ ಜೋಡಿಸಿದ್ದು. ಮನುಷ್ಯನ ಹೃದಯದಿಂದ ಸಾಮಾನ್ಯವಾಗಿ ಒಂದು ನಿಮಿಷಕ್ಕೆ ಎಷ್ಟು ಲೀಟರ್ ರಕ್ತ ಪಂಪ್ ಆಗುತ್ತೆ? ಸರಿಯಾದ ಉತ್ತರ 5 ಲೀಟರ್. ಸಾಮಾನ್ಯವಾಗಿ 5 ಲೀಟರ್ ರಕ್ತ ಪಂಪ್ ಆಗುವಂಥದ್ದು ಮನುಷ್ಯನ ದೇಹದಿಂದ ಒಂದು ನಿಮಿಷಕ್ಕೆ. ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿರ್ತವೆ? ಸರಿಯಾದ ಉತ್ತರ 8 ಮೂಳೆಗಳಿವೆ ಮನುಷ್ಯನ ಸ್ಕಲ್ ಅಥವಾ ತಲೆಬುರುಡೆ. ಮನುಷ್ಯನ ಹೃದಯ ಒಂದು ನಿಮಿಷಕ್ಕೆ ಎಷ್ಟು ಸಾರಿ ಬಡಿದುಕೊಳ್ಳುತ್ತೆ? ಸರಿ ಉತ್ತರ 72 ಟೈಮ್ಸ್, 72 ಸಾರಿ. ಆರೋಗ್ಯವಂತ ಮನುಷ್ಯನ ಮೆದುಳಿನ ತೂಕ ಎಷ್ಟಿರುತ್ತೆ? ಸರಿ ಉತ್ತರ 1350ರಿಂದ 1400 ಗ್ರಾಂ. ಮನುಷ್ಯನ ದೇಹದ ಅತ್ಯಂತ ದೊಡ್ಡ ಮೂಳೆ ಎಲ್ಲಿರುತ್ತೆ? ಸರಿ ಉತ್ತರ ತೊಡೆಯಲ್ಲಿರುತ್ತೆ. ಈ ಮೂಳೆಗೆ ಫಿಮ್ಯೂರ್ ಅಂತ ಕರೀತಾರೆ. ತೊಡೆಯ ಮೂಳೆ ಇದು. ಮನುಷ್ಯನ ದೇಹದ ಅತ್ಯಂತ ಚಿಕ್ಕ ಮೂಳೆ ಎಲ್ಲಿರುತ್ತೆ? ಸರಿಯಾದ ಉತ್ತರ ಇದು ಕಿವಿಯಲ್ಲಿರುತ್ತೆ. ಈ ಮೂಳೆಗೆ ಸ್ಟೆಪಿಸ್ ಅಂತ ಕರೀತಾರೆ. ಸ್ಟೆಪಿಸ್ ಇದು ಮಧ್ಯ ಕಿವಿಯಲ್ಲಿರುತ್ತೆ, ಮಧ್ಯಕರ್ಣದಲ್ಲಿರುತ್ತೆ. ಮನುಷ್ಯನ ದೇಹದ ಅತ್ಯಂತ ಗಟ್ಟಿಯಾದ ಮೂಳೆ ಯಾವುದು? ಎಲ್ಲಿರುತ್ತಿದು? ಇದು ದವಡೆಯಲ್ಲಿರುತ್ತೆ. ದವಡೆಯಲ್ಲಿರುತ್ತೆ. ಇದು ಎನಾಮೆಲ್.
ಮನುಷ್ಯನ ಸೌಂದರ್ಯದ ಅಧ್ಯಯನವನ್ನು ಏನಂತ ಕರೀತಾರೆ? ಸರಿ ಉತ್ತರ ಕೆಲೋಲಜಿ ಅಂತ ಕರೀತಾರೆ. Option C is the right answer. ಆರೋಗ್ಯವಂತ ಮನುಷ್ಯನ ರಕ್ತದ ಒತ್ತಡ ಎಷ್ಟು? ಸರಿ ಉತ್ತರ 120/80, 120/80 ಇರುತ್ತೆ. ಮನುಷ್ಯನ ಶರೀರದಲ್ಲಿ ರಕ್ತ ಪರಿಭ್ರಮಣೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ? ಸರಿ ಉತ್ತರ 23 ಸೆಕೆಂಡ್ ತೆಗೆದುಕೊಳ್ಳುತ್ತೆ. Option D is the right answer. ಮನುಷ್ಯನ ದೇಹದಲ್ಲಿ ನೀರಿನ ಪ್ರಮಾಣ ಎಷ್ಟಿರುತ್ತೆ? ಸರಿ ಉತ್ತರ ನೀರಿನ ಪ್ರಮಾಣ ಮನುಷ್ಯನ ದೇಹದಲ್ಲಿ ಎಷ್ಟಿರುತ್ತೆ ಕೇಳಿದ್ರೆ ನೀರಿನ ಪ್ರಮಾಣ 60ರಿಂದ 80% ಇರುತ್ತೆ. Option is the right answer. ಮನುಷ್ಯನ ದೇಹದಲ್ಲಿ ರಕ್ತದ ಪ್ರಮಾಣ ಎಷ್ಟಿರುತ್ತೆ ಹಾಗಾದರೆ? ಸರಿಯಾದ ಉತ್ತರ ರಕ್ತದ ಪ್ರಮಾಣ 7% ಇರುತ್ತೆ, 7%ರಷ್ಟಿರುತ್ತೆ. ಮನುಷ್ಯನ ದೇಹದಲ್ಲಿ ರಕ್ತ ಎಷ್ಟಿರುತ್ತೆ? ಸರಿ ಉತ್ತರ 5ರಿಂದ 6 ಲೀಟರ್ ಇರುತ್ತೆ. 5ರಿಂದ 6 ಲೀಟರ್ ರಕ್ತ ಮನುಷ್ಯನ ದೇಹದಲ್ಲಿರುತ್ತೆ. 5 to 6 litre blood ಇರುತ್ತೆ. ಮಾನವನ ರಕ್ತದ pH ಮೌಲ್ಯ ಎಷ್ಟು? ಸರಿ ಉತ್ತರ 7.4, 7.4. Option B is the right answer. ಮನುಷ್ಯನ ದೇಹದಲ್ಲಿ ರಕ್ತ ಶುದ್ಧೀಕರಣ ಮಾಡುವ ಅಂಗ ಯಾವುದು? ಸರಿ ಉತ್ತರ kidney. Option D is the right answer. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ದಿನ? ಸರಿ ಉತ್ತರ 20ರಿಂದ 120 ದಿನ ಇರುತ್ತೆ ಕೆಂಪು ರಕ್ತ ಕಣಗಳು, RBC, red blood cells. ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟು ದಿನ ಇರುತ್ತೆ? ಸರಿಯಾದ ಉತ್ತರ ಬಿಳಿ ರಕ್ತ ಕಣಗಳು 2ರಿಂದ 4 ದಿನ ಇರ್ತವೆ ಅಷ್ಟೆ. WBC, white blood cells. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಯೂನಿವರ್ಸಲ್ ಡೋನರ್ ಅಂತ ಕರೀತಾರೆ? ಸರಿ ಉತ್ತರ universal donor O positive. Option is the right answer. ಸಾರ್ವತ್ರಿಕ ದಾನಿ. ಈ ಕೆಳಗಿನ ಯಾವ ರಕ್ತದ ಗುಂಪನ್ನು ಯೂನಿವರ್ಸಲ್ ರಿಸೆಪ್ಟರ್ ಅಥವಾ ಅಕ್ಸೆಪ್ಟರ್ ಅಂತ ಕರೀತಾರೆ? ಸರಿ ಉತ್ತರ AB positive. Option B is the right answer. ಸಾರ್ವತ್ರಿಕ ಸ್ವೀಕಾರಿ. ಪಿತ್ತರಸವನ್ನು ಸ್ರವಿಸುವ ಅಂಗ ಯಾವುದು? ಸರಿಯಾದ ಉತ್ತರ ಯಕೃತ್ ಅಥವಾ ಪಿತ್ತಕೋಶ. Option D is the right answer. ಮಾನವ ಶರೀರದ ಅತಿ ದೊಡ್ಡ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಯಕೃತ್, ಲಿವರ್. ಇದು ಮನುಷ್ಯನ ದೇಹದ ಅತಿ ದೊಡ್ಡ ಗ್ರಂಥಿ. ಮಾನವ ಶರೀರದ ಅತಿ ದೊಡ್ಡ ಅಂಗ ಯಾವುದು ಹಾಗಾದರೆ? ಸರಿಯಾದ ಉತ್ತರ ಚರ್ಮ. Option C is the right answer.
ಮಾನವ ಶರೀರದ ಅತಿ ಚಿಕ್ಕ ಗ್ರಂಥಿ ಯಾವುದು ಹಾಗಾದರೆ? ಸರಿ ಉತ್ತರ ಪಿಟ್ಯೂಟರಿ ಗ್ರಂಥಿ. Option A is the right answer. ರಕ್ತದ ಒತ್ತಡವನ್ನು ಅಳೆಯುವ ಮಾಪಕ ಯಾವುದು? ಸರಿ ಉತ್ತರ sphygmomanometer. Option D is the right answer. ಮನುಷ್ಯನ ದೇಹದಲ್ಲಿರುವ ಮೂಳೆಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 206. Option D is the right answer. ಮಾನವ ಶರೀರದಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 46 ಅಥವಾ 23 ಜೊತೆ ಅಂತ ಕೂಡ ಹೇಳ್ತಾರೆ. 23 ಜೊತೆ ಅಥವಾ 46 ಕ್ರೋಮೋಸೋಮ್ಸ್ ಇರುತ್ತೆ. ಮನುಷ್ಯನ ಮೂತ್ರಕ್ಕೆ ಕಾರಣವಾಗೋದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಯೂರಿಯಾ. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಮಾನವ ಮೂತ್ರದ pH ಮೌಲ್ಯ ಎಷ್ಟಿರುತ್ತೆ? ಆಪ್ಷನ್ಸ್ ಈ ರೀತಿ ಇದೆ, 4, 7, 6, 2. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.